ನಿನಗೆ ತಾಕತ್ತಿದ್ರೆ, ನಿಮಗೆ ಗಟ್ಸಿದ್ರೆ, ನೀವು ನಿಜವಾಗ್ಲೂ ನಿಮ್ಮ ವಂಶಸ್ಥರಿಗೆ ನೀವು ಹುಟ್ಟಿದ್ರೆ, ನಾನು ಇದನ್ನು ಪದ ಯೂಸ್ ಮಾಡಬಾರ್ದು, ಹುಟ್ಟಿದ್ರೆ ನೀವು ಮಾಡಿ ತೋರಿಸಿ. ಅಕ್ಕಿ ಮತ್ತು ಸಿದ್ದರಾಮಯ್ಯನವ್ರ ಒಳಗಡೆ ಜೈಲಿಗೆ ನೋಡೋಣ. ನಾವು ಕಾಂಗ್ರೆಸ್ ಕಾರ್ಯಕರ್ತರು ಬಹಳ ತಾಳ್ಮೆಯಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಸಿದ್ದರಾಮಯ್ಯನವ್ರನ್ನ ಬೈತಾ ಇರುವಂಥದ್ದು ವಿಚಾರದಲ್ಲಿ, ಸುಖ ಸುಮ್ಮನೆ ಆಪಾದನೆ ಮಾಡುವಂಥ ವಿಚಾರದಲ್ಲಿ ಬಹಳ ತಾಳ್ಮೆಯಿಂದ ನಾವು ಸಹಿಸ್ಕೊಂಡಿದ್ದೀವಿ. ಯಾರೋ ಮೊನ್ನೆ ಮೊನ್ನೆ ಗೆದ್ದಿರೋ ಒಬ್ಬ ವ್ಯಕ್ತಿ, ಆ ಶ್ರೀವತ್ಸ ಅನ್ನೋನು, ಸಿದ್ದರಾಮಯ್ಯನವ್ರ ಬಗ್ಗೆ, ಸಿದ್ದರಾಮಯ್ಯನವ್ರ ಮುಂದ್ಗಡೆ ನಿಂತ್ಕೊಳ್ಳೋಕ್ಕೆ ಎದುರ್ಕೊಂತಿರೋಂಥ ವ್ಯಕ್ತಿ ಡೆಲ್ಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಒಳಗಡೆ ಎದ್ಕೊಂಡು ಅಧಿಕಾರ ಚೀಫ್ ಮಿನಿಸ್ಟರ್ ಶಿಪ್ ಪೋಸ್ಟ್ ಮಾಡಿ ಚೀಫ್ ಮಿನಿಸ್ಟರ್ಶಿಪ್ ಮಾಡ್ತಾರಲ್ಲ, ಆ ಥರ ಮಾಡುವಂಥ ಪರಿಸ್ಥಿತಿ ಕರ್ನಾಟಕಕ್ಕೆ ಸಿದ್ದರಾಮಯ್ಯನವ್ರಿಗೆ ಬರುತ್ತೆ ಅಂತ ಹೇಳುವಂಥ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಇದೆಯಲ್ಲ, ಬಹಳ ತಾಳ್ಮೆಯಿಂದ ಇದ್ದೀವಿ ನಾವು. ನಿನಗೆ ತಾಕತ್ತಿದ್ರೆ, ನಿಮಗೆ ಗಟ್ಸಿದ್ರೆ, ನೀವು ನಿಜವಾಗ್ಲೂ ನಿಮ್ಮ ವಂಶಸ್ಥರಿಗೆ ನೀವು ಹುಟ್ಟಿದ್ರೆ, ನಾನು ಇದನ್ನು ಪದ ಯೂಸ್ ಮಾಡಬಾರ್ದು, ಹುಟ್ಟಿದ್ರೆ ನೀವು ಮಾಡಿ ತೋರಿಸಿ. ಅಕ್ಕಿ ಮತ್ತು ಸಿದ್ದರಾಮಯ್ಯನವ್ರ ಒಳಗಡೆ ಜೈಲಿಗೆ ನೋಡೋಣ. ಹಾಕ್ಸ್ರಿ ಶ್ರೀವತ್ಸ, ನೀನು ಹಾಕ್ಸು ನೋಡೋಣ. ನಿನಗೆ ಕಾಮನ್ ಸೆನ್ಸ್ ಇದ್ದರೆ, ಕಾಬ ಗಟ್ಸ್ ಇದ್ದರೆ ಮಾಡಿ ತೋರಿಸು. ಅರವಿಂದ್ ಕೇಜ್ರಿವಾಲ್ ರೀತಿನಲ್ಲಿ ಸಿದ್ದರಾಮಯ್ಯನವ್ರನ್ನ ಮಾಡಿ ತೋರಿಸು ನೋಡೋಣ. ಏನು ಹದಿನಾಲ್ಕು ಸೈಟು ಏನು ನಿಮ್ಮ ಅಪ್ಪನ ಮನೆ ಆಸ್ತಿನ ಅದು? ಬಿ ಜೆ ಪಿಯವರು ಜೆ ಡಿ ಎಸ್ನವ್ರ ಆಸ್ತಿನ ಬರ್ಸ್ಕೊಂಡಿರೋದು? ಅವರ ಆಸ್ತಿನ ಇಲ್ಲಿಗಲ್ಲಾಗಿ ಮೂಡ ತೆಗೆದುಕೊಂಡಿರೋದಾಗಿ ಪರಿಹಾರವಾಗಿ ಪರಿಹಾರ ಕೊಟ್ಟಿರುವಂಥದ್ದನ್ನ ನೀವು ಇಡೀ ರಾಜ್ಯಾದ್ಯಂತ ಸುಳ್ಳು ಹೇಳ್ಕೊಂತಿರ್ತೀರ, ನಾಚಿಕೆ ಆಗಲ್ವ ನೀವು? ಅದು ಬಿ ಜೆ ಪಿ ಸರ್ಕಾರದಲ್ಲಿ ನೀವೇ ಕೊಟ್ಟಂಥದ್ದು. ಬಾಯಿಗೆ ಬಂದಂಗೆಲ್ಲ ಬೈತೀಯಾ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ತೀಯಾ, ಯಾರು ಬೇಕಾದರೂ ಮಾತಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದೀರಾ? ನಲವತ್ತೈದು ವರ್ಷದಿಂದ ಒಬ್ಬನು ಉಸಿರು ಉಸಿರು ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡಬೇಕು ಅಂದರೆ ನೂರು ಸರಿ ಯೋಚನೆ ಮಾಡುವಂಥ ಒಂದು ವ್ಯವಸ್ಥೆ ಇದ್ದಿದ್ದು, ಇವತ್ತು ನಾಯಿ ನರಿಗಳೆಲ್ಲ ಮಾತಾಡ್ತಾವೆ. ನಾಯಿ ನರಿಗಳು ಸಿದ್ದರಾಮಯ್ಯನವ್ರ ಬಗ್ಗೆ ನಾಯಿ ನರಿಗಳೆಲ್ಲ ಬೀದಿನಲ್ಲಿ ಆದಿನಲ್ಲಿ ಬಾಯಿಗೆ ಬಂದಲ್ಲಿ ಏಕವದ್ದಲ್ಲಿ ಸಂಭವಿಸುವಂಥ ಕೆಲಸನ ಸಿದ್ದರಾಮಯ್ಯ ಸುಮ್ಮನವ್ರೆ ಅಂತನಾ? ನಿನ್ನ ನಿಮ್ಮ ಯೋಗ್ಯತೆ ಇದ್ದರೆ ಸಿದ್ದರಾಮಯ್ಯ ತಪ್ಪೆಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು ಒಂದೇ ಯಾವುದೋ ಒಂದು ಪೀಸ್ ಆಫ್ ರೆಕಾರ್ಡ್ನ ಯಾವುದೋ ಒಂದು ದಾಖಲೆಗಳಿಂದ ಪ್ರದರ್ಶನ ಮಾಡ್ರಿ. ಅದು ಬಿಟ್ಬಿಟ್ಟು ರಾಜಕೀಯಕ್ಕೋಸ್ಕರ ರಾಜಕೀಯೋಸ್ಕರ ರಾಜಕೀಯ ಮಾಡುವಂಥದ್ದು ಒಂದೇ ದೃಷ್ಟಿನಲ್ಲಿ ನೀವು ಬಾಯಿಗೆ ಬಂದಂಗೆಲ್ಲ ಮಾತಾಡುವಂಥ ವ್ಯವಸ್ಥೆ, ಆ ಟ್ರೋಲು. ನನ್ನ ಮಕ್ಕಳು ಯಾರು ಅಂತಾರೆ ಗೊತ್ತಿಲ್ಲ, ಯಾವ ಟ್ರೋಲ್ ಮಾಡೋರು, ಬಿ ಜೆ ಪಿಗೆ ಹುಟ್ಟಿದವ್ರಂಗೆ ಟ್ರೋಲ್ ಮಾಡೋದು, ಏನೇನೋ ಬಾಯಿಗೆ ಬಂದಂಗೆಲ್ಲ ಟ್ರೋಲಿಂಗು.
ಏ, ವ್ಯವಸ್ಥೆ ಬೇಡವಾ ಒಂದು? ಬಾಯಿಗೆ ಬಂದಂಗೆಲ್ಲ ಟ್ರೋಲು ಟ್ರೋಲಿಂಗು. ಏನು ಹದಿನಾಲ್ಕು ಸೈಟು ಸಿದ್ದರಾಮಯ್ಯ ಸಾಹೇಬರು ಭಾಷಣದಲ್ಲಿ ನಮ್ಮ ಮನೆಯವರು ಯಾವತ್ತೂ ಹೊರಗಡೆ ಬಂದಿರೋರು ಅಲ್ಲ, ಬಂದಿದ್ದವರು ಅಲ್ಲ ಅನ್ನುವಂಥದ್ದಕ್ಕೂ ಟ್ರೋಲಿಂಗ್. ಯಾವುದ್ರಲ್ಲಿ ಹೊಡಿಬೇಕು ಇವ್ರಿಗೆ? ಯಾವ ಜೋಡು ತಗೊಂಡು, ಹಳೆ ಜೋಡು ತಗೊಂಡು ಹೊಡಿಬೇಕು ಟ್ರೋಲ್ನವ್ರಿಗೆ? ತಿಳ್ಕೊಂಡು ಟ್ರೋಲ್ ಮಾಡಬೇಕು. ಸುಮ್ಮನೆ ನಿನಗೆ ನಿನ್ನ ನಿನ್ನ ತೆವಲ್ಗೋಸ್ಕರ ಟ್ರೋಲ್ ಮಾಡುವಂಥದ್ದು ಇದೆಯಲ್ಲ, ಅದು ನಿಮ್ಮ ತಂದೆ ತಾಯಿಗೆ, ನಿಮ್ಮ ಅಕ್ಕ ತಂಗಿದ್ದಿರಿಗೆ ಮಾಡ್ದಂಗೆ ಸಮ ಅದು. ಅರ್ಥ ಮಾಡ್ಕೊಬೇಕು, ಸುಳ್ಳು ಸುಳ್ಳನ್ನ ಟ್ರೋಲ್ ಮಾಡುವಂಥದ್ದು ಅದು. ಆ ಟ್ರೋಲ್ನವ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಟ್ರೋಲ್ ಮಾಡಿದ್ರೆ ಏನೂ ಆಗಲ್ಲ, ಯಾರು ಏನು ಕೇಳಲ್ಲ ಅನ್ನುವಂಥ ವ್ಯವಸ್ಥೆ ಇದೆ ಇರೋದ್ರಿಂದ ನೀವು ಆ ಥರ ಮಾಡ್ತಾ ಇದ್ದೀರಾ. ಸೈಬರ್ ಕ್ರೈಮ್ ಕಂಪ್ಲೇಂಟ್ ಕೊಡ್ತೀವಿ ನಾವು, ಸುಮ್ಮನೆ ಕೂರಲ್ಲ.